ಕನ್ನಡ ಮಾತಾಡುವ ಒಳ್ಳೆಯ ಹೃದಯಗಳಿಗೆ ನಮಸ್ಕಾರ ನಾನು ನಿಮ್ಮ ಗಾರೆ ಕೆಲಸಗಾರ ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರುನೂರು ಸ್ಕ್ವೇರ್ ಫೀಟ್ ಅಂದರೆ ಆರು ಚದರ ಮನೆ ಕಟ್ಟಲು ಎಷ್ಟು ಖರ್ಚಾಗುತ್ತೆ ಅಂತ ನೋಡೋಣ ಮನೆಯ ಅಳತೆ ಹತ್ತು ಬೈ ಹತ್ತು ಹತ್ತು ಬೈ ಎಂಟು ಎರಡು ಬೆಡ್ರೂಮ್ ಹತ್ತು ಬೈ ಹದಿನಾರು ಒಂದು ಹಾಲ್ ಹತ್ತು ಬೈ ಎಂಟು ಒಂದು ಕಿಚನ್ ನಾಲ್ಕು ಬೈ ಐದು ಒಂದು ಬಾತ್ರೂಮ್ ಮೂರು ಬೈ ಐದು ಒಂದು ಟಾಯ್ಲೆಟ್ ಈ ಅಳತೆಗಳನ್ನು ಕೊಂಡ ಆರುನೂರು ಛದರಡಿ ಮನೆ ಕಟ್ಟಲು ಯಾವ ಯಾವ ಸಾಮಗ್ರಿಗಳು ಎಷ್ಟು ತಗಬೇಕು ಅದರ ಬೆಲೆ ಎಷ್ಟು ಸಾಮಗ್ರಿಗಳು ತಗೋಳೋಕ್ಕೆ ಆಗುವ ವೆಚ್ಚ ಎಷ್ಟು ಮಣೆಯನ್ನು ಕಟ್ಟಿ ಮುಗಿಸುವ ತನಕ ಯಾವ ಯಾವ ಕೆಲಸಗಳಿಗೆ ಎಷ್ಟು ಕೂಲಿ ಆಗುತ್ತೆ ಅಂತ ಒಂದೊಂದಾಗಿ ಸಂಪೂರ್ಣ ಮಾಹಿತಿಯೊಂದಿಗೆ ನೋಡೋಣ ಈಗ ಮಣೆ ಕಟ್ಟಲು ಬೇಕಾಗುವ ಸಾಮಗ್ರಿಗಳ ಬಗ್ಗೆ ನೋಡೋಣ ಮೊದಲು ಸಿಮೆಂಟ್ ಮುನ್ನೂರ ಇಪ್ಪತ್ತು ಬ್ಯಾಗ್ ಬೇಕಾಗುತ್ತೆ ಒಂದು ಬ್ಯಾಗ್ ಸಿಮೆಂಟ್ ಮುನ್ನೂರು ರೂಪಾಯಿ ಅಂದರೆ ಮುನ್ನೂರ ಇಪ್ಪತ್ತು ಬ್ಯಾಗ್ ಸಿಮೆಂಟ್ಗೆ ತೊಂಬತ್ತಾರು ಸಾವಿರ ಆಗುತ್ತೆ ನೆಕ್ಸ್ಟು ಸ್ಟೀಲ್ ಎರಡು ಸಾವಿರದ ಐನೂರು ಕೆ ಜಿ ಬೇಕಾಗುತ್ತೆ ಅಂದರೆ ಕಾಳಂಪೋಸ್ಟ್ ಸಿಲ್ ಮ್ಯಾಟ್ ಲಿಂಟಲ್ ಮತ್ತು ಸಜಾ ಬೀಮ್ ಮತ್ತು ರೂಫ್ ಇವೆಲ್ಲಕ್ಕೂ ಸೇರಿಸಿ ಎರಡು ಸಾವಿರದ ಐನೂರು ಕೆ ಜಿ ಕಬ್ಬಿನ ಬೇಕಾಗುತ್ತೆ ಒಂದು ಕೆ ಜಿ ಕಬ್ಬಿನ ಎಪ್ಪತ್ತು ರೂಪಾಯಿ ಅಂದರೆ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಆಗುತ್ತೆ ನೆಕ್ಸ್ಟು ಇಟ್ಟಿಗೆ ಕೆಂಪು ಇಟ್ಟಿಗೆ ಹನ್ನೊಂದು ಸಾವಿರದ ಐನೂರು ಇಟ್ಟಿಗೆ ಬೇಕಾಗುತ್ತೆ ಒಂದು ಇಟ್ಟಿಗೆ ಹತ್ತು ರೂಪಾಯಿ ಅಂದರೆ ಒಂದು ಲಕ್ಷದ ಹದಿನೈದು ಸಾವಿರ ಆಗುತ್ತೆ ಮನೆಯ ಮೇಲೆ ಪಾರಾ ವಾಲ್ ಕಟ್ಟುವಾಗ ನಾಲ್ಕು ಇಂಚ್ ಗೋಡೆಗೆ ಬದಲಾಗಿ ಒಂಬತ್ತು ಇಂಚ್ ಗೋಡೆ ಕಟ್ಟಿದರೆ ಇಟ್ಟಿಗೆ ಜಾಸ್ತಿ ಬೇಕಾಗುತ್ತೆ ಆಗ ಇಟ್ಟಿಗೆಯ ಖರ್ಚು ದಾಸ್ತಿಯಾಗುತ್ತೆ ಮನೆಯ ರೂಮ್ಗಳ ಅಳತೆ ದಾಸ್ತಿ ಮಾಡಿ ಟೂ ಬಿ ಬದಲಾಗಿ ಒನ್ ಬಿ ಮನೆ ಕಟ್ಟಿದರೆ ಇಟ್ಟಿಗೆಯ ಎಣಿಕೆ ಕಡಿಮೆಯಾಗುತ್ತೆ ಆಗ ಇಟ್ಟಿಗೆಯ ಖರ್ಚು ಕಡಿಮೆಯಾಗುತ್ತೆ ಕೆಂಪು ಇಟ್ಟಿಗೆಗೆ ಬದಲು ಬ್ರಿಕ್ಸ್ ಉಪಯೋಗ ಮಾಡಿದರೆ ಹದಿನೈದರಿಂದ ಇಪ್ಪತ್ತು ಸಾವಿರ ಉಳಿತಾಯವಾಗುತ್ತೆ ಸಾಲಿಡ್ ಬ್ಲಾಕ್ ಉಪಯೋಗ ಮಾಡಿದರೆ ಇನ್ನಷ್ಟು ಹಣ ಉಳಿತಾಯವಾಗುತ್ತೆ ಇಟ್ಟಿಗೆಗೆ ಬದಲು ಅನ್ನೋದು ನಿಮ್ಮಿಷ್ಟ ಕೆಂಪು ಇಟ್ಟಿಗೆ ಒಂಬತ್ತರಿಂದ ಹದಿಮೂರು ರೂಪಾಯಿಯವರೆಗೆ ಸಿಗುತ್ತೆ ಬ್ರಿಕ್ಸ್ ಏಳು ರೂಪಾಯಿಯಿಂದ ಹತ್ತು ರೂಪಾಯಿಯವರೆಗೆ ಸಿಗುತ್ತೆ ಸಾಲಿಡ್ ಬ್ಲಾಕ್ ಮೂವತ್ತ್ನಾಲ್ಕು ರೂಪಾಯಿಯಿಂದ ಮೂವತ್ತೆಂಟು ರೂಪಾಯಿಯವರೆಗೆ ಸಿಗುತ್ತೆ ಮನೆ ಕಟ್ಟಲು ಯಾವ ಬ್ರಿಕ್ಸ್ ಉಪಯೋಗ ಮಾಡಿದರೂ ಸರಿ ಆ ಕಲ್ಲಿನ ಕ್ವಾಲಿಟಿ ಚೆನ್ನಾಗಿರುವುದು ಮುಖ್ಯ ನೆಕ್ಸ್ಟು ಎಮ್ ಸ್ಯಾಂಡ್ ಸಾವಿರದ ನೂರು ಸಿ ಎಫ್ ಟಿ ಬೇಕಾಗುತ್ತೆ ಒಂದು ಸಿ ಎಫ್ ಟಿ ಎಮ್ ಸ್ಯಾಂಡ್ ನಲವತ್ತೈದು ರೂಪಾಯಿ ಅಂದರೆ ಸಾವಿರದ ನೂರು ಸಿ ಎಫ್ ಟಿ ಎಮ್ ಸ್ಯಾಂಡ್ಗೆ ನಲವತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಪಿ ಸ್ಯಾಂಡ್ ನಾನ್ನೂರು ಸಿ ಎಫ್ ಟಿ ಬೇಕಾಗುತ್ತೆ ಒಂದು ಸಿ ಎಫ್ ಟಿ ಪಿ ಸ್ಯಾಂಡ್ ಐವತ್ತು ರೂಪಾಯಿ ಅಂದರೆ ನಾನ್ನೂರು ಸಿ ಎಫ್ ಟಿ ಪೀಸ್ಯಾಂಡ್ಗೆ ಇಪ್ಪತ್ತು ಸಾವಿರ ಆಗುತ್ತೆ ನೆಕ್ಸ್ಟು ಮುಕ್ಕಾಳಿ ಇಂಚ್ ಜಲ್ಲಿ ಎಂಟುನೂರು ಸಿ ಎಫ್ ಟಿ ಬೇಕಾಗುತ್ತೆ ಒಂದು ಸಿ ಎಫ್ ಟಿ ಜಲ್ಲಿ ನಲವತ್ತು ರೂಪಾಯಿ ಅಂದರೆ ಎಂಟುನೂರು ಸಿ ಎಫ್ ಟಿ ಜಲ್ಲಿಗೆ ಮೂವತ್ತೆರಡು ಸಾವಿರ ಆಗುತ್ತೆ ಒಂದೂವರೆ ಇಂಚ್ ದಪ್ಪ ಜಲ್ಲಿ ಇನ್ನೂರು ಸಿ ಎಫ್ ಟಿ ಬೇಕಾಗುತ್ತೆ ಒಂದು ಸಿ ಎಫ್ ಟಿ ಜಲ್ಲಿ ಮೂವತ್ತಾರು ರೂಪಾಯಿ ಅಂದರೆ ಏಳು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಬೋಡ್ರಸ್ ಕಲ್ಲು ಒಂದು ಸಾವಿರ ಸಿ ಎಫ್ ಟಿ ಬೇಕಾಗುತ್ತೆ ಒಂದು ಸಿ ಎಫ್ ಟಿ ಮೂವತ್ತೆರಡು ರೂಪಾಯಿ ಅಂದರೆ ಮೂವತ್ತೆರಡು ಸಾವಿರ ಆಗುತ್ತೆ ಏಸ್ಮೆಂಟ್ ಭರ್ತಿ ಮಾಡಲು ಮಣ್ಣಿನ ಖರ್ಚು ಇಲ್ಲಿ ಸೇರಿಸಿಲ್ಲ ಮನೆಗೆ ಪಾಯ ತೆಗೆಯುವ ಮಣ್ಣು ಸೆಫ್ಟಿಕ್ ಟ್ಯಾಂಕ್ ಸಂಪಿಗೆ ಗುಂಡಿ ತೆಗೆಯುವ ಮಣ್ಣು ಇದೇ ಸಾಕಾಗುತ್ತೆ ಎಂ ಸ್ಯಾಂಡ್ ತಗೋಬೇಕಾದರೆ ಕಾಂಕ್ರೀಟ್ ಕೆಲಸಗಳಿಗೆ ದಪ್ಪ ಸೈಜ್ ಎಂ ಸ್ಯಾಂಡ್ ಅಂದರೆ ಸಿ ಸ್ಯಾಂಡ್ ಅಂತ ಸಿಗುತ್ತೆ ಅದನ್ನು ಉಪಯೋಗ ಮಾಡಿ ಇಟ್ಟಿಗೆ ಕಟ್ಟಲು ಎಮ್ ಸ್ಯಾಂಡ್ ಬಳಸಿ ಪ್ಲ್ಯಾಸ್ಟರಿಂಗ್ಗೆ ಪಿ ಸ್ಯಾಂಡ್ ಮತ್ತು ಎಮ್ ಸ್ಯಾಂಡ್ ಮಿಕ್ಸ್ರನ ಮಾಡಿ ಬಳಸಿ ಪೀಸ್ ಆ್ಯಂಡ್ ಮಾತ್ರ ಬಳಸಿದರೆ ಪ್ಲ್ಯಾಸ್ಟರಿಂಗ್ನಲ್ಲಿ ಕ್ರ್ಯಾಕ್ ಬರಲು ಸಾಧ್ಯವಿರುತ್ತೆ ನೆಕ್ಸ್ಟು ಎಲೆಕ್ಟ್ರಿಕಲ್ ಸಾಮಗ್ರಿಗಳು ತಗೊಳಕ್ಕೆ ಅರವತ್ತು ಸಾವಿರ ಆಗುತ್ತೆ ಪ್ಲಂಬಿಂಗ್ ಸಾಮಗ್ರಿಗಳು ತಗೊಳಕ್ಕೆ ಐವತ್ತು ಸಾವಿರ ಆಗುತ್ತೆ ಪೇಂಟಿಂಗ್ ಸಾಮಗ್ರಿಗಳು ತಗೊಳ್ಳೋಕ್ಕೆ ಅರವತ್ತು ಸಾವಿರ ಆಗುತ್ತೆ ನೆಕ್ಸ್ಟು ಟೈಲ್ಸ್ ಗ್ರಾನೈಟ್ ಫ್ಲೋರ್ ಟೈಲ್ಸ್ ಆರುನೂರು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ ಸ್ಕಟ್ಟಿಂಗ್ ಸೇರಿಸಿ ಒಂದು ಸ್ಕ್ವೇರ್ ಫೀಟ್ ಐವತ್ತು ರೂಪಾಯಿ ಅಂದರೆ ಮೂವತ್ತು ಸಾವಿರ ಆಗುತ್ತೆ ವಾಲ್ ಟೈಲ್ಸ್ ಮುನ್ನೂರು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ ಒಂದು ಸ್ಕ್ವೇರ್ ಫೀಟ್ ನಲವತ್ತು ರೂಪಾಯಿ ಅಂದರೆ ಹನ್ನೆರಡು ಸಾವಿರ ಆಗುತ್ತೆ ಗ್ರಾನೈಟ್ ನೂರ ಐವತ್ತು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ ಒಂದು ಸ್ಕ್ವೇರ್ ಫೀಟ್ ನೂರು ರೂಪಾಯಿ ಅಂದರೆ ಹದಿನೈದು ಸಾವಿರ ಆಗುತ್ತೆ ಹೆಚ್ಚಿನ ಬೆಲೆಯ ಟೈಲ್ಸ್ ಗ್ರಾನೈಟ್ ಬಳಸಿದರೆ ಖರ್ಚು ಜಾಸ್ತಿ ಆಗುತ್ತೆ ಕಡಿಮೆ ಬೆಲೆಯಲ್ಲಿ ಟೈಲ್ಸ್ ಗ್ರಾನೈಟ್ ಬಳಸಿದರೆ ಖರ್ಚು ಕಡಿಮೆಯಾಗುತ್ತೆ ಗ್ರಾನೈಟ್ ಮಾತ್ರ ಕಡಿಮೆ ಬೆಲೆಯಲ್ಲಿ ಇರುವುದನ್ನು ಬಳಸಬೇಡಿ ಬಾಳಿಕೆ ಬರುವುದಿಲ್ಲ ನೆಕ್ಸ್ಟು ಚೌಕಟ್ಟು ಬಾಗಿಲು ಕಿಟಕಿ ಮೇನ್ ಡೋರ್ ಒಂದು ಚೌಕಟ್ಟು ಬಾಗಿಲು ಎರಡು ಸೇರಿಸಿ ಕಡಿಮೆ ಅಂದರೂ ಇಪ್ಪತ್ತೆಂಟು ಸಾವಿರ ಆಗುತ್ತೆ ಬೆಡ್ರೂಮ್ ಡೋರ್ ಎರಡು ಚೌಕಟ್ಟು ಬಾಗಿಲು ಎರಡು ಸೇರಿಸಿ ಕಡಿಮೆ ಅಂದರೂ ಹದಿನೈದು ಸಾವಿರ ಆಗುತ್ತೆ ಕಿಟಕಿ ಐದು ಕಡಿಮೆ ಅಂದರೂ ಮೂವತ್ತು ಸಾವಿರ ಆಗುತ್ತೆ ಬಾತ್ರೂಮ್ ಡೋರ್ ಎರಡು ಆರು ಸಾವಿರದ ಐನೂರು ರೂಪಾಯಿ ಆಗುತ್ತೆ ವೆಂಟಿಲೇಟರ್ ಎರಡು ನಾಲ್ಕು ಸಾವಿರ ಆಗುತ್ತೆ ಮರವನ್ನು ತಗೊಂಡು ಮನೆಯಲ್ಲಿ ಮಾಡಿಸಿದರೆ ಖರ್ಚು ಜಾಸ್ತಿಯಾಗುತ್ತೆ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ ನಾನು ತಿಳಿಸಿದ ಈ ಖರ್ಚು ರೆಡಿಮೇಡ್ ತಗೊಂಡರೆ ಆಗುವ ಖರ್ಚು ಹುಡನ್ ಅಂದರೆ ಮರದ ಬಾಗಿಲು ಕೆಟಕಿ ತಗೊಳ್ಳುವಾಗ ಬೆಲೆ ಕಡಿಮೆ ಇದೆ ಅಂತ ಲೋ ಕ್ವಾಲಿಟಿ ತಗೊಳ್ಳುವುದಕ್ಕಿಂತ ಯು ಪಿ ಸಿ ಯು ಪಿ ವಿ ಸ್ಟೀಲ್ ಉಪಯೋಗಿಸಬಹುದು ಮೈನ್ ಡೋರ್ ಮಾತ್ರ ಟೀ ಕುಡ್ ಸಾಕು ಅನ್ನೋದು ನನ್ನ ಅಭಿಪ್ರಾಯ ಸ್ಟೀಲ್ ಡೋರ್ ವಿಂಡೋ ಉಪಯೋಗ ಮಾಡಬಹುದು ಪ್ರೇಮ್ ಡೋರ್ ಹ್ಯಾಂಡಲ್ ಲಾಕ್ ಪೇಂಟಿಂಗ್ ಎಲ್ಲ ಕೆಲಸಗಳು ಮುಗಿದಿರುತ್ತೆ ಮನೆಗೆ ಬಂದು ಫಿಕ್ಸ್ ಮಾಡಿಕೊಡುತ್ತಾರೆ ಮೇನ್ ಡೋರ್ ಅಂದರೆ ಒಂದು ಸ್ಕ್ವೇರ್ ಫಿಟ್ ಸಾವಿರದ ಇನ್ನೂರು ಬೆಡ್ರೂಮ್ ಡೋರ್ ಅಂದರೆ ಒಂದು ಸ್ಕ್ವೇರ್ ಫಿಟ್ ಸಾವಿರ ಕಿಟಕಿ ಒಂದು ಸ್ಕ್ವೇರ್ ಫಿಟ್ ಒಂಬೈನೂರು ರೂಪಾಯಿಯಿಂದ ಸಿಗುತ್ತೆ ಈ ಸ್ಟೀಲ್ ಡೋರ್ ವಿಂಡೋ ರೇಟ್ ಜಾಸ್ತಿ ಮತ್ತು ಚೆನ್ನಾಗಿರುತ್ತೆ ಮುಖ್ಯವಾಗಿ ನೀವು ಯಾವ ಥರದ ಚೌಕಟ್ಟು ಬಾಗಿಲು ಕಿಟಕಿ ಉಪಯೋಗ ಮಾಡಿದರೂ ಸರಿ ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಮಾಡಿಕೊಳ್ಳಬೇಡಿ ಯಾಕೆಂದರೆ ಮರದ್ದು ಕ್ವಾಲಿಟಿ ಇಲ್ಲದಿದ್ದರೆ ಬೆಂಡ್ ಆಗುತ್ತೆ ಯು ಪಿ ವಿ ಸಿ ಕ್ವಾಲಿಟಿ ಇಲ್ಲದಿದ್ದರೆ ಬಿಸಿಲಿಗೆ ಉದುರುತ್ತೆ ಸ್ಟೀಲ್ ಕ್ವಾಲಿಟಿ ಇಲ್ಲದಿದ್ದರೆ ತುಕ್ಕು ಹಿಡಿಯುತ್ತೆ ಆದ್ದರಿಂದ ಕ್ವಾಲಿಟಿ ಅನ್ನೋದು ತುಂಬ ಮುಖ್ಯ ಸಿಮೆಂಟ್ ತೊಂಬತ್ತಾರು ಸಾವಿರ ಸ್ಟೀಲ್ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ರೆಡ್ ಬ್ರಿಕ್ಸ್ ಒಂದು ಲಕ್ಷದ ಹದಿನೈದು ಸಾವಿರ ಎಮ್ ಸ್ಯಾಂಡ್ ಪಿ ಸ್ಯಾಂಡ್ ಅರವತ್ತೊಂಬತ್ತು ಸಾವಿರದ ಐನೂರು ಬೋರ್ಡರ್ಸ್ಕಲ್ಲು ಮೂವತ್ತೆರಡು ಸಾವಿರ ಒಂದೂವರೆ ಮುಕ್ಕಾಳಿಂಚ್ ಜಲ್ಲಿ ಮೂವತ್ತೊಂಬತ್ತು ಸಾವಿರದ ಇನ್ನೂರು ಎಲೆಕ್ಟ್ರಿಕಲ್ ಅರವತ್ತು ಸಾವಿರ ಪ್ಲಂಬಿಂಗ್ ಐವತ್ತು ಸಾವಿರ ಪೇಂಟಿಂಗ್ ಅರವತ್ತು ಸಾವಿರ ಟೈಲ್ಸ್ ಗ್ರಾನೈಟ್ ಐವತ್ತೇಳು ಸಾವಿರ ಚೌಕಟ್ಟು ಬಾಗಿಲು ಕಿಟಕಿ ಎಂಬತ್ತ್ಮೂರು ಸಾವಿರದ ಐನೂರು ಎಲ್ಲ ಸೇರಿಸಿ ಆರುನೂರು ಸ್ಕ್ವೇರ್ ಫೀಟ್ ಮಣೆ ಕಟ್ಟಲು ಬೇಕಾಗುವ ಸಾಮಗ್ರಿಗಳ ಖರ್ಚು ಮಾತ್ರ ಎಂಟು ಲಕ್ಷದ ಮೂವತ್ತೇಳು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಈ ಸಾಮಗ್ರಿಗಳ ಬೆಲೆ ಊರಿಗೆ ಊರು ವೇರಿಯಾಗುತ್ತೆ ನಿಮ್ಮ ಊರಿನಲ್ಲಿ ಸಾಮಗ್ರಿಗಳ ಬೆಲೆ ಎಷ್ಟು ಅಂತ ಗೊತ್ತಿದ್ದರೆ ಊರಿನ ಹೆಸರಿನ ಸಹಿತ ಬೆಲೆಯನ್ನು ಕಮೆಂಟ್ ಮಾಡಿ ಮತ್ತೆಲ್ಲರಿಗೂ ಉಪಯೋಗವಾಗಿರುತ್ತೆ ನೆಕ್ಸ್ಟು ಆರುನೂರು ಸ್ಕ್ವೇರ್ ಫೀಟ್ ಮಣೆ ಕಟ್ಟಲು ಯಾವ ಯಾವ ಕೆಲಸಗಳಿಗೆ ಎಷ್ಟು ಕೊಡಬೇಕು ಅಂತ ನೋಡೋಣ ಫಸ್ಟು ವರ್ಕ್ ಮೇಸ್ತ್ರಿ ಕೆಲಸ ಸೆಟ್ರಿಂಗ್ ಹೊಡೆಯಲು ಕಬ್ಬಿನ ಕಟ್ಟಲು ಈ ಕೆಲಸಗಳಿಗೆ ಅಂದರೆ ಪಾಯ ತೆಗೆದು ಕಾಲಂ ಪೋಸ್ಟ್ ನಿಲ್ಲಿಸಿ ಬೇಸ್ಮೆಂಟ್ ಕಟ್ಟಿ ಮನೆಯ ಗೋಡೆ ಕಟ್ಟಿ ಸಿಲ್ ಮ್ಯಾಟ್ ಲಿಂಟಲ್ ಮತ್ತು ಸಜಾ ಬೀಮ್ ಮತ್ತು ರೂಫ್ ಕೆಲಸಗಳಿಗೆ ಸೆಟ್ರಿಂಗ್ ಒಡೆದು ಕಬ್ಬಿನ ಕಟ್ಟಿ ಕಾಂಕ್ರೀಟ್ ಹಾಕಿ ಚೌಕಟ್ಟು ಕಿಟಕಿ ಫಿಕ್ಸ್ ಮಾಡಿ ಎಲೆಕ್ಟ್ರಿಕಲ್ ಬಾಕ್ಸ್ ಪೈಪ್ ಪ್ಯಾಕ್ ಮಾಡಿ ಮನೆಯ ಹೊರಗೆ ಒಳಗೆ ಪ್ಲಾಸ್ಟರಿಂಗ್ ಮಾಡಲು ಒಂದು ಸ್ಕ್ವೇರ್ ಫೀಟ್ ನಾನ್ನೂರ ಇಪ್ಪತ್ತು ರೂಪಾಯಿ ಅಂದರೆ ಆರುನೂರು ಸ್ಕ್ವೇರ್ ಫೀಟ್ಗೆ ಎರಡು ಲಕ್ಷದ ಐವತ್ತೆರಡು ಸಾವಿರ ಆಗುತ್ತೆ ಈ ಸಿವಿಲ್ ವರ್ಕ್ ಒಂದು ಸ್ಕ್ವೇರ್ ಫೀಟ್ಗೆ ಮುನ್ನೂರ ನಲವತ್ತು ರೂಪಾಯಿಗೆ ಮಾಡುವವರು ಇದ್ದಾರೆ ನಾನ್ನೂರ ಐವತ್ತು ರೂಪಾಯಿಗೆ ಮಾಡುವವರು ಇದ್ದಾರೆ ಯಾವ ಊರು ಅಲ್ಲಿಯ ಜನರ ಕೂಲಿ ಈ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಯಾವ ಯಾವ ಕೆಲಸ ಸೇರಿದೆ ಸ್ಟ್ರಕ್ಚರಲ್ ಡಿಸೈನ್ ಯಾವ ಥರ ಬೇಸ್ಮೆಂಟ್ ಎತ್ತರ ಎಷ್ಟು ಅನ್ನೋದರ ಮೇಲೆ ಈ ಸ್ಕ್ವೇರ್ ಫೀಟ್ ರೇಟ್ ಊರಿಗೆ ಊರು ವೇರಿಯಾಗುತ್ತೆ ಸಿವಿಲ್ ವರ್ಕ್ ಸ್ಕ್ವೇರ್ ಫೀಟ್ ರೇಟ್ನಲ್ಲಿ ಸೆಫ್ಟಿಕ್ ಟ್ಯಾಂಕ್ ಸಂಪ್ ಓವರ್ ಹೆಡ್ ವಾಟರ್ ಟ್ಯಾಂಕ್ ಸ್ಟೇರ್ ಕೇಸ್ ಕಾಂಪೌಂಡ್ ಫ್ರಂಟ್ ಎಲೆವೆಸನ್ ಇವೆಲ್ಲ ಸೇರುವುದಿಲ್ಲ ಮನೆಯ ಓನರ್ ಹಲವಾರು ಜಾಗದಲ್ಲಿ ಚಾ ಊಟ ಕೊಡುವುದು ಉಂಟು ಆದ್ದರಿಂದ ಮನೆ ಕಟ್ಟಲು ಸ್ಕ್ವೈರ್ ಫಿಟ್ ರೇಟ್ ಮಾತಾಡುವಾಗಲೇ ಈ ಸ್ಕ್ವೇರ್ ಫಿಟ್ ರೇಟ್ನಲ್ಲಿ ಯಾವ ಯಾವ ಕೆಲಸಗಳು ಸೇರಿದೆ ಯಾವ ಯಾವ ಕೆಲಸಗಳು ಸೇರಿಲ್ಲ ಹಾಗೆ ಸ್ಕ್ವೇರ್ ಫಿಟ್ ರೇಟ್ನಲ್ಲಿ ಸೇರದಿರುವ ಕೆಲಸಗಳಿಗೆ ರೇಟ್ ಎಷ್ಟು ಇಲ್ಲ ದಿನ ಕೂಲಿನ ಅಂತ ಮಾತನಾಡಿಕೊಂಡು ಮನೆ ಕಟ್ಟುವ ಕೆಲಸವನ್ನು ಕೊಡುವುದು ಉತ್ತಮ ನೆಕ್ಸ್ಟು ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಕೆಲಸ ಮಾಡಲು ಕೂಲಿ ಮಾತ್ರ ಒಂದು ಸ್ಕ್ವೇರ್ ಫೀಟ್ಗೆ ಅರವತ್ತೈದು ರೂಪಾಯಿ ಅಂದರೆ ಮೂವತ್ತೊಂಬತ್ತು ಸಾವಿರ ಆಗುತ್ತೆ ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಎರಡು ಕೆಲಸಗಳನ್ನು ಒಬ್ಬರಿಗೇ ಕೊಟ್ಟರೆ ಸ್ಕ್ವೇರ್ ಫೀಟ್ ರೇಟ್ ಕಡಿಮೆಯಾಗುತ್ತೆ ಒಂದು ಸ್ಕ್ವೇರ್ ಫೀಟ್ಗೆ ನಲವತ್ತು ರೂಪಾಯಿಯಿಂದ ಎಪ್ಪತ್ತು ರೂಪಾಯಿಯವರೆಗೆ ಮಾಡುತ್ತಾರೆ ಮನೆಯಲ್ಲಿ ನಮ್ಮ ಅಗತ್ಯಕ್ಕೆ ತಕ್ಕಂತೆ ಎಲೆಕ್ಟ್ರಿಕಲ್ ಮಾತ್ರ ಒಂದು ಸ್ಕ್ವೇರ್ ಫೀಟ್ಗೆ ಇಪ್ಪತ್ತಾರು ರೂಪಾಯಿಯಿಂದ ಮೂವತ್ತೈದು ರೂಪಾಯಿಯವರೆಗೆ ಮಾಡುತ್ತಾರೆ ಪ್ಲಂಬಿಂಗ್ ಇಪ್ಪತ್ತೈದು ರೂಪಾಯಿಯಿಂದ ಮೂವತ್ತ ಮೂರು ರೂಪಾಯಿಯವರೆಗೆ ಮಾಡುತ್ತಾರೆ ನೆಕ್ಸ್ಟು ಪೇಂಟಿಂಗ್ ಮಾಡಲು ಕೂಲಿ ಎರಡು ಕೋಟ್ ವೈಟ್ ವೈಟ್ವಾಶ್ ಎರಡು ಕೋಟ್ ಪಟ್ಟಿ ಒಂದು ಕೋಟ್ ಪ್ರೈಮರ್ ಎರಡು ಕೋಟ್ ಎಮಲ್ಸನ್ ಮನೆಯ ಒಳಗೆ ಮಾತ್ರ ಪಟ್ಟಿ ಒಂದು ಸ್ಕ್ವೇರ್ ಫೀಟ್ಗೆ ನಲವತ್ತೈದು ರೂಪಾಯಿ ಅಂದರೆ ಇಪ್ಪತ್ತೇಳು ಸಾವಿರ ಆಗುತ್ತೆ ನೆಕ್ಸ್ಟು ಟೈಲ್ಸ್ ಕೆಲಸ ಮಾಡಲು ಕೂಲಿ ವಾಲ್ ಟೈಲ್ಸ್ಗೆ ಒಂದು ಸ್ಕ್ವೇರ್ ಫಿಟ್ ಹದಿನೆಂಟು ರೂಪಾಯಿ ಅಂದರೆ ಮುನ್ನೂರು ಸ್ಕ್ವೇರ್ ಫಿಟ್ ವಾಲ್ ಟೈಲ್ಸ್ ಹಾಕಬೇಕಾಗುತ್ತೆ ಐದು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಫ್ಲೋರ್ ಟೈಲ್ಸ್ ಲೇಯಿಂಗ್ ಮಾಡಲು ಒಂದು ಸ್ಕ್ವೇರ್ ಫಿಟ್ ಹದಿನಾರು ರೂಪಾಯಿ ಅಂದರೆ ಆರುನೂರು ಸ್ಕ್ವೇರ್ ಫಿಟ್ ಫ್ಲೋರ್ ಟೈಲ್ಸ್ ಹಾಕಬೇಕಾಗುತ್ತೆ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಫ್ಲೋರ್ ಟೈಲ್ಸ್ ಆರುನೂರು ಸ್ಕ್ವೇರ್ ಫಿಟ್ ಬೇಕಾಗಿಲ್ಲ ಮನೆಯ ಗೋಡೆಯ ಅಳತೆ ಬಿಟ್ಟು ನೋಡಿದರೆ ಕಡಿಮೆ ಬರುತ್ತೆ ಆದರೂ ಸ್ಕಟ್ಟಿಂಗ್ ವೇಸ್ಟೇಜ್ ಎಲ್ಲ ಸೇರಿಸಿ ಆರುನೂರು ಸ್ಕ್ವೇರ್ ಫೀಟ್ ಬೇಕಾಗುತ್ತೆ ಗ್ರೆನೈಟ್ ಹಾಕಲು ಒಂದು ಸ್ಕ್ವೇರ್ ಫೀಟ್ ಇಪ್ಪತ್ತೆಂಟು ರೂಪಾಯಿ ಅಂದರೆ ನೂರ ಐವತ್ತು ಸ್ಕ್ವೇರ್ ಫೀಟ್ ಹಾಕಬೇಕಾಗುತ್ತೆ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಗ್ರಾನೈಟ್ ಮನೆಯ ಮುಂದೆ ಎರಡು ಸ್ಟೆಪ್ಗೆ ಮತ್ತು ಕಿಚನ್ ಟಾಪ್ಗೆ ಮಾತ್ರ ನೆಕ್ಸ್ಟು ಮರದ ಕೆಲಸ ಮಾಡಲು ಕೂಲಿ ರೆಡಿಮೇಡ್ ಚೌಕಟ್ಟು ಬಾಗಿಲು ಕಿಟಕಿ ತಗೊಂಡರೆ ಫಿಟ್ಟಿಂಗ್ ಮಾಡಲು ಮಾತ್ರ ಐದು ಸಾವಿರ ಆಗುತ್ತೆ ಮರ ತಗೊಂಡು ಮನೆಯಲ್ಲಿ ಮಾಡಿದರೆ ಒಂದು ಸ್ಕ್ವೇರ್ ಫೀಟ್ಗೆ ನೂರ ನಲವತ್ತು ರೂಪಾಯಿ ಅಂದರೆ ನೂರ ಅರವತ್ತು ಸ್ಕ್ವೇರ್ ಫೀಟ್ಗೆ ಮಾಡಬೇಕಾಗುತ್ತೆ ಇಪ್ಪತ್ತೆರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಮೇಸ್ತ್ರಿ ಕೆಲಸಕ್ಕೆ ಎರಡು ಲಕ್ಷದ ಐವತ್ತೆರಡು ಸಾವಿರ ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಕೆಲಸಕ್ಕೆ ಮೂವತ್ತೊಂಬತ್ತು ಸಾವಿರ ಪೇಂಟಿಂಗ್ ಕೆಲಸ ಮಾಡಲು ಇಪ್ಪತ್ತೇಳು ಸಾವಿರ ಟೈಲ್ಸ್ ಗ್ರಾನೇಟ್ ಹಾಕಿಸಲು ಹತ್ತೊಂಬತ್ತು ಸಾವಿರದ ಇನ್ನೂರು ಮರದ ಕೆಲಸ ಮಾಡಲು ಇಪ್ಪತ್ತೆರಡು ಸಾವಿರದ ನಾನ್ನೂರು ಎಲ್ಲ ಸೇರಿಸಿ ಆರುನೂರು ಸ್ಕ್ವೇರ್ ಫೀಟ್ ಮಣೆ ಕಟ್ಟಲು ಎಲ್ಲ ಕೆಲಸಗಳಿಗೂ ಸೇರಿಸಿ ಕೂಲಿ ಮಾತ್ರ ಮೂರು ಲಕ್ಷದ ಐವತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಅಂದರೆ ಆರುನೂರು ಸ್ಕ್ವೇರ್ ಫೀಟ್ ಮಣೆ ಕಟ್ಟಲು ಸಾಮಗ್ರಿಗಳು ಮತ್ತು ಕೂಲಿ ಎರಡೂ ಸೇರಿಸಿ ಹನ್ನೊಂದು ಲಕ್ಷದ ತೊಂಬತ್ತಾರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಒಂದು ಸ್ಕ್ವೇರ್ ಫೀಟ್ಗೆ ಸಾವಿರದ ಒಂಬೈನೂರ ತೊಂಬತ್ನಾಲ್ಕು ರೂಪಾಯಿ ಆಗುತ್ತೆ ಮನೆ ಕಟ್ಟಲು ಒಂದು ಸ್ಕ್ವೇರ್ ಫೀಟ್ಗೆ ಸಾವಿರದ ಏಳ್ನೂರ ಐವತ್ತರಿಂದ ಎರಡು ಸಾವಿರದ ಐನೂರರವರೆಗೆ ಮಾಡುತ್ತಾರೆ ಮನೆಗೆ ತಕ್ಕಂತೆ ನಾವು ಉಪಯೋಗ ಮಾಡುವ ಸಾಮಗ್ರಿಗಳ ಬೆಲೆ ಮತ್ತು ಬ್ರ್ಯಾಂಡ್ ನಮ್ಮ ಮನೆಯ ಸ್ಟ್ರಕ್ಚರಲ್ ಡಿಸೈನ್ ಬೇಸ್ಮೆಂಟ್ ಹೈಟ್ ಸ್ಪೆಸಿಫಿಕೇಷನ್ ಏನು ಅನ್ನೋದರ ಮೇಲೆ ಈ ಸ್ಕ್ವೇರ್ ಫೀಟ್ ರೇಟ್ ನಿರ್ಣಯವಾಗುತ್ತೆ ಆರುನೂರು ಸ್ಕ್ವೇರ್ ಫೀಟ್ ಮಣೆ ಕಟ್ಟಲು ಒಬ್ಬರು ಹನ್ನೆರಡು ಎಮ್ ಎಮ್ ರಾಡ್ ಉಪಯೋಗ ಮಾಡಿದರೆ ಇನ್ನೊಬ್ಬರು ಹದಿನಾರು ಎಮ್ ಎಂ ರಾಡ್ ಬಳಸುತ್ತಾರೆ ಈ ಥರ ಹಲವಾರು ಕಾರಣಗಳಿಂದ ನಮ್ಮ ಅಗತ್ಯಕ್ಕೆ ತಕ್ಕಂತೆ ಆರುನೂರು ಸ್ಕ್ವೇರ್ ಫೀಟ್ ಮಣೆ ಕಟ್ಟುವ ಎಲ್ಲರಿಗೂ ಒಂದೇ ಥರದ ಖರ್ಚು ಬರುವುದಿಲ್ಲ ಆರುನೂರು ಸ್ಕ್ವೇರ್ ಫೀಟ್ ಮಣೆಯನ್ನು ಬಿಟ್ಟು ಸಂಪ್ ಸೆಫ್ಟಿಕ್ ಟ್ಯಾಂಕ್ ಟೆಂಪರರಿ ಇ ಬಿ ಲೈನ್ ಪ್ಲ್ಯಾನಿಂಗ್ ಅಪ್ರೂವಲ್ ಸ್ಟೇರ್ ಕೇಸ್ ಓವರ್ ಹೆಡ್ ವಾಟರ್ ಟ್ಯಾಂಕ್ ಕಾಂಪೌಂಡ್ ಮತ್ತು ಗೇಟ್ ಕಾಂಪೌಂಡ್ ಮತ್ತು ಮನೆಯ ಮಧ್ಯವಿರುವ ಜಾಗವನ್ನು ಮಣ್ಣು ತುಂಬಿ ಪಿ ಸಿ ಸಿ ಕಾಂಕ್ರೀಟ್ ಹಾಕಿ ಗಾರೆ ಇಲ್ಲ ಟೈಲ್ಸ್ ಹಾಕಿ ಫಿನಿಶಿಂಗ್ ಮಾಡಲು ಅಂತ ಹಲವಾರು ಖರ್ಚುಗಳು ಇವೆ ಆರುನೂರು ಸ್ಕ್ವೇರ್ ಫೀಟ್ ಮನೆ ಕಟ್ಟಲು ಕಡಿಮೆ ಅಂದರೂ ಹದಿನೈದು ಲಕ್ಷ ಬೇಕಾಗುತ್ತೆ ಒಂದು ಸ್ಕ್ವೇರ್ ಫೀಟ್ಗೆ ಎರಡು ಸಾವಿರ ಅಂದರೂ ಕೂಡ ಹನ್ನೆರಡು ಲಕ್ಷ ಇದ್ದರೆ ಸಾಕು ಅಂದ್ಕೊಂಡು ಮನೆ ಕಟ್ಟಲು ಶುರು ಮಾಡಬೇಡಿ ಮನೆಯ ಕೆಲಸ ಮುಗಿತಾ ಮುಗಿತಾ ಹಣಕ್ಕೆ ತೊಂದರೆಯಾಗುತ್ತೆ ಕಷ್ಟ ನಿಮಗೆ ಸೆಫ್ಟಿಕ್ ಟ್ಯಾಂಕ್ ಸಂಪ್ ಕಟ್ಟಲು ಸಾಲಿಡ್ ಬ್ಲಾಕ್ ಉಪಯೋಗ ಮಾಡಿ ಖರ್ಚು ಕಡಿಮೆಯಾಗುತ್ತೆ ಕೂಲಿನೂ ಕೂಡ ಕಡಿಮೆಯಾಗುತ್ತೆ ಮನೆಯ ಒಳಗೆ ಮಾತ್ರ ಪಟ್ಟಿ ಮಾಡಿದರೆ ಸಾಕು ಕಾಂಪೌಂಡ್ ನಾಲ್ಕು ಇಂಚ್ ಹಾಲೋ ಬ್ಲಾಕ್ ಉಪಯೋಗ ಮಾಡಿದರೆ ಖರ್ಚು ಕಡಿಮೆಯಾಗುತ್ತೆ ಮನೆ ಕಟ್ಟುವಾಗ ಹಣ ಉಳಿತಾಯ ಮಾಡುವುದು ಹೇಗೆ ಅಂತ ಬೇರೊಂದು ವಿಡಿಯೋ ಮಾಡುತ್ತೇನೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಈ ವಿಡಿಯೋ ನಿಮಗೆ ಉಪಯೋಗವಾಗಿತ್ತು ಅಂದರೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಈ ವಿಡಿಯೋದ ಬಗ್ಗೆ ಏನಾದರೂ ತಿಳಿಸಬೇಕು ಅಂದರೆ ಕಮೆಂಟ್ ಮಾಡಿ ಮಣೆ ಕಟ್ಟಲು ಎಷ್ಟು ಖರ್ಚಾಗುತ್ತೆ ಮಣೆ ಕಟ್ಟುವಾಗ ಗಮನಿಸಬೇಕಾದ ಅಂಶಗಳೇನು ಮಣೆ ಕಟ್ಟಲು ಚದುರಡಿ ಎಷ್ಟು ಅಂತ ಮನೆ ಕಟ್ಟುವುದರ ಬಗ್ಗೆ ಹಲವಾರು ವಿಷಯಗಳನ್ನು ತಿಳಿದುಕೊಳ್ಳಲು ಗಾರೆ ಕೆಲಸಗಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಎಲ್ಲರ ಮನೆಯೂ ಗುಣಮಟ್ಟವಾಗಿ ಬರಲಿ ಎಲ್ಲರ ಬದುಕಿನಲ್ಲೂ ಸಂತೋಷ ತುಂಬಲಿ ನಾನು ಮಾತಾಡುವ ಕನ್ನಡದಲ್ಲಿ ತಪ್ಪಿದ್ದರೆ ಕ್ಷಮಿಸಿ ಮತ್ತೆ ಬೇರೊಂದು ವಿಡಿಯೋದಲ್ಲಿ ನೋಡೋಣ ನಮಸ್ಕಾರ